ಕೊಹಿನೂರ್ ವಜ್ರ ವಿಶ್ವದ ಅತ್ಯಂತ ಪ್ರಸಿದ್ಧ ಮತ್ತು ಅಮೂಲ್ಯ ರತ್ನಗಳಲ್ಲಿ ಒಂದು. ಇದು ಶತಮಾನಗಳಿಂದ ದೊಡ್ಡ ಇತಿಹಾಸ ಹೊಂದಿದೆ. ಈ ವಜ್ರದ ಮೂಲ ಮತ್ತು ಮಾಲೀಕತ್ವದ ಬಗ್ಗೆ ಎಲ್ಲರಿಗೂ ಒಂದೇ ಉತ್ತರ ಇಲ್ಲ. ಹಲವು ದೇಶಗಳು ಇದು ನಮ್ಮದು ಅಂತ ಹೇಳ್ತವೆ. ಆದರೆ ಹೆಚ್ಚಿನ ಜನರಿಗೆ ಇದು ಭಾರತದಿಂದ ಬ್ರಿಟಿಷರು ತೆಗೆದುಕೊಂಡ ವಸ್ತು ಅಂತ ತಿಳಿದಿದೆ. ಈಗ ಇದು ಇಂಗ್ಲೆಂಡ್ನಲ್ಲಿದೆ. ಭಾರತದಲ್ಲಿ ಇದನ್ನ ಮರಳಿ ತರಬೇಕು ಅನ್ನೋ ಮಾತುಗಳು ಆಗಾಗ ಕೇಳಿ ಬರ್ತಾನೆ ಇರತ್ತೆ. ಹಾಗಾದ್ರೆ ಈ ಕೊಹಿನೂರ್ ವಜ್ರದ ಮೂಲ ಯಾವುದು? ಈ ವಜ್ರ ಭಾರತದಲ್ಲಿ ಮೊದಲು ಸಿಕ್ಕಿತು. ಸುಮಾರು 800 ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದ ಗೋಲ್ಕೊಂಡ ಗಣಿಗಳಲ್ಲಿ ಇದನ್ನ ಗಣಿಗಾರಿಕೆ ಮಾಡಿದ್ರು. ಆಗ ಇದು ತುಂಬಾನೇ ದೊಡ್ಡದಾಗಿತ್ತು. ಅದರ ತೂಕ ಸುಮಾರು 186 ಕ್ಯಾರೆಟ್ ಇತ್ತು. ಆ ಸಮಯದಲ್ಲಿ ಇದು ವಿಶ್ವದ ಅತಿ ದೊಡ್ಡ ವಜ್ರ ಅಂತ ತಿಳಿದಿತ್ತು. ಆ ನಂತರ ಇದನ್ನ ಹಲವು ಬಾರಿ ಕತ್ತರಿಸಿದ್ರು. ಈಗ ಅದರ ತೂಕ ಸ್ವಲ್ಪ ಕಡಿಮೆಯಾಗಿದೆ. ಆದರೂ ಇದನ್ನ ಇಂದಿಗೂ ದೊಡ್ಡ ಕೆತ್ತಿದ ವಜ್ರ ಅಂತಾನೆ ಕರೀತಾರೆ. ಕಾಕತೀಯ ರಾಜವಂಶರ ಬಳಿ ಇತ್ತು ಅನ್ನೋದು ಬಹುಮುಖ್ಯ ವಿಚಾರ. ಮೊದಲು ಈ ವಜ್ರ ಕಾಕತೀಯ ರಾಜವಂಶದವರ ಬಳಿ ಇತ್ತು. ಅವರು ಇದನ್ನ ತಮ್ಮ ದೇವತೆ ಭದ್ರಕಾಳಿಯ ವಿಗ್ರಹದ ಕಣ್ಣಿನಲ್ಲಿ ಇರಿಸಿದ್ರು ಅಂತ ಹೇಳ್ತಾರೆ. ಆದ್ರೆ 14ನೇ ಶತಮಾನದಲ್ಲಿ ದೆಹಲಿಯ ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿ ದಾಳಿ ಮಾಡಿ ಇದನ್ನ ತೆಗೆದುಕೊಂಡ. ಅವನ ನಂತರ ಬೇರೆ ಬೇರೆ ಆಡಳಿತಗಾರರು ಇದನ್ನ ತಮ್ಮ ಬಳಿ ಇಟ್ಟುಕೊಂಡ್ರು ಅಂತ ಹೇಳಲಾಗುತ್ತೆ. ಕೊನೆಗೆ ಪಾಣಿಪತ್ ಯುದ್ಧದಲ್ಲಿ ಮೊಘಲ್ ಚಕ್ರವರ್ತಿ ಬಾಬರ್ ಇದನ್ನ ವಶಪಡಿಸಿಕೊಂಡ. ಅವನು ದೆಹಲಿ ಮತ್ತು ಆಗ್ರಾದ ಕೆಂಪುಕೋಟೆಯನ್ನ ಗೆದ್ದಾಗ ಈ ವಜ್ರ ಅವನ ಖಜಾನೆ ಸೇರತ್ತೆ. ಮೊಘಲರ ಬಳಿ ಈ ವಜ್ರವಿತ್ತು. ಆದ್ರೆ 1739ರಲ್ಲಿ ಪರ್ಷಿಯಾದ ನಾದಿರ್ ಶಾ ಭಾರತಕ್ಕೆ ಬಂದ. ಅವನು ಮೊಘಲ್ ಚಕ್ರವರ್ತಿ ಮೊಹಮ್ಮದ್ ಶಾನನ್ನ ಸೋಲಿಸ್ತಾನೆ. ದೆಹಲಿಯನ್ನ ಗೆದ್ದ ನಾದಿರ್ ಶಾ ಈ ವಜ್ರವನ್ನ ತನ್ನ ದೇಶಕ್ಕೆ ತೆಗೆದುಕೊಂಡು ಹೋದ. ಆಗ ಅವನೇ ಈ ವಜ್ರಕ್ಕೆ ಕೊಹಿನೂರ್ ಅಂತ ಹೆಸರಿಟ್ಟ. ಕೊಹಿನೂರ್ ಅಂದ್ರೆ ಪರ್ಷಿಯನ್ ಭಾಷೆಯಲ್ಲಿ ಬೆಳಕಿನ ಪರ್ವತ ಅಂತ ಅರ್ಥ. ಅವನು ವಜ್ರವನ್ನ ಮೊದಲು ನೋಡಿದಾಗ ಆ ಹೆಸರನ್ನ ಇಟ್ಟ ಅಂತ ಹೇಳಲಾಗತ್ತೆ. ಅಂದಿನಿಂದ ಕೊಹಿನೂರ್ ಅನ್ನೋ ಹೆಸರೇ ಉಳಿದುಕೊಂಡಿದೆ. ನಾದಿರ್ ಶಾ ನಂತರ ಈ ವಜ್ರ ಅವನ ಮೊಮ್ಮಗ ಶಾರುಖ್ ಮಿರ್ಜಾ ಬಳಿಗೆ ಹೋಗತ್ತೆ. ಆತ ಇದನ್ನ ಅಫ್ಘನ್ ದೊರೆ ಅಹಮದ್ ಶಾ ದುರಾನಿಗೆ ಉಡುಗೊರೆಯಾಗಿ ನೀಡ್ತಾನೆ. ಆದ್ರೆ ಕೆಲವು ವರ್ಷಗಳ ನಂತರ ಮಹಾರಾಜ ರಂಜಿತ್ ಸಿಂಗ್ ಇದನ್ನ ತೆಗೆದುಕೊಂಡ. ಅವನು ಈ ವಜ್ರವನ್ನ ಭಾರತಕ್ಕೆ ಮರಳಿ ತಂದ. ಆಗ ಇದು ಪಂಜಾಬ್ನ ಖಜಾನೆಯಲ್ಲಿತ್ತು. ಆದರೆ 1849ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಪಂಜಾಬನ್ನ ಗೆದ್ದು ಬಿಡತ್ತೆ. ಅವರು ಈ ವಜ್ರವನ್ನ ತೆಗೆದುಕೊಂಡು ಇಂಗ್ಲೆಂಡ್ಗೆ ಕೊಂಡೊಯ್ದ್ರು. ಈಗ ಕೊಹಿನೂರ್ ಇಂಗ್ಲೆಂಡ್ನಲ್ಲಿದೆ. ಅಲ್ಲಿ ಇದನ್ನ ರಾಜ ಮನೆತನದ ಕಿರೀಟದಲ್ಲಿ ಬಳಸ್ತಾರೆ. ಹಲವು ಕಾರ್ಯಕ್ರಮಗಳಲ್ಲಿ ಇದನ್ನ ಪ್ರದರ್ಶಿಸ್ತಾರೆ. ಆದರೆ ಭಾರತದಲ್ಲಿ ಇದನ್ನ ಮರಳಿ ತರಬೇಕು ಅನ್ನೋ ಒತ್ತಾಯ ಹೆಚ್ಚಿದೆ. ಇದು ಭಾರತದ ವಸ್ತು ಅಂತ ಜನ ಭಾವಿಸ್ತಾರೆ. ಬ್ರಿಟಿಷರು ಇದನ್ನ ಕೊಳ್ಳೆ ಹೊಡೆದ್ರು ಅನ್ನೋ ಅಭಿಪ್ರಾಯ ಎಲ್ಲರಲ್ಲೂ ಇದೆ. ಹಾಗಾಗಿ ಇದನ್ನ ಭಾರತಕ್ಕೆ ಹಿಂತಿರುಗಿಸೋ ಬಗ್ಗೆ ಮಾತುಕತೆ ನಡೀತಾನೆ ಇರತ್ತೆ.
ಈ ವಜ್ರದ ಇತಿಹಾಸ ತುಂಬಾನೇ ದೀರ್ಘವಾದದ್ದು. ಇದು ಹಲವು ರಾಜರ ಕೈ ಸೇರಿದೆ. ಪ್ರತಿಯೊಬ್ಬರು ಇದನ್ನ ತಮ್ಮದಾಗಿಸಿಕೊಳ್ಳೋದಕ್ಕೆ ಯತ್ನಿಸಿದ್ದೂ ಇದೆ. ಆದರೆ ಇದರ ಮೂಲ ಭಾರತ ಅನ್ನೋದು ಎಲ್ಲರಿಗೂ ಗೊತ್ತು. ಈಗ ಇದು ಇಂಗ್ಲೆಂಡ್ನಲ್ಲಿದ್ರೂ ಭಾರತದ ಜನ ಇದನ್ನ ತಮ್ಮ ಆಸ್ತಿ ಅಂತಾನೆ ಭಾವಿಸ್ತಾರೆ. ಕೊಹಿನೂರು ವಜ್ರ ಒಂದು ರತ್ನ ಮಾತ್ರವಲ್ಲ, ಇದು ಇತಿಹಾಸದ ಒಂದು ಭಾಗ. ಇದರ ಕತೆ ಎಲ್ಲರಿಗೂ ಆಸಕ್ತಿ ತರುತ್ತೆ. ಇದನ್ನ ಮರಳಿ ಭಾರತಕ್ಕೆ ತಂದ್ರೆ ಜನರಿಗೆ ಆನಂದವಾಗತ್ತೆ. ಆದ್ರೆ ಅದು ಆಗುತ್ತೋ ಇಲ್ವೋ ಅನ್ನೋದನ್ನ ಕಾದು ನೋಡ್ಬೇಕಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.